ಏನೇ ಮಾತಾಡ್ಬೇಕು ಬರುತ್ತೆ ಮೂಲ ಏನು ಅಂತಂದ್ರೆ ಒಳ್ಳೆ ಸಿನಿಮಾ ಮಾಡ್ಬೇ ಮಾಡ್ಬೇಕು ಅನ್ನೋ ಆಸೆ ಇದ್ದಾಗೆಲ್ಲ ಹಿಂದೆ ನಿಂತಾದ್ರು ಗುರುಗಳು ಅದನ್ನ ಕದ ವರ್ಷ ಎಷ್ಟೋ ಸರಿ ಅನ್ಸೋದು ಅಪ್ಪ ಅಮ್ಮ ನನ್ನ ಬಾಂಡ್ರು ಎಲ್ರಿಗಿಂತ ತುಂಬ ಹಿಂದೆ ನಿಂತು ನುಗ್ಗಯ್ಯ ಅದೇನಾಗತ್ತೆ ನೋಡೋಣ ನುಗ್ಗಯ್ಯ ನುಗ್ಗು ಟೈಮ್ ಬಂದಿತ್ತು ಆ ಟೈಮಲ್ಲಿ ನಾವು ಅದನ್ನು ಸರಿಯಾಗಿ ಯುಟಿಲೈಸ್ ಮಾಡ್ಕೊಂಡಿಲ್ಲ ಇವತ್ತೇ ತಿರ್ಗ ಟೈಮ್ ಆಪೋಸಿಟ್ ಆಗಿದೆ ಮತ್ತೆ ನುಗ್ಗು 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 ಅಂತ ಹೇಳ್ತಾ ಇದ್ದು ಒಂದು ಜೀವ ಅದು ಇದು ಎರಡು ಸಾವಿರದ ಹದಿನೆಂಟರಲ್ಲಿ ನ ಕತೆ ಮಾಡಿಕೊಂಡಿತ್ತು ಅಣ್ಣ ಹೀಗಿದೆ ಈ ಕತೆ ಒಂದು ಸರಿ ನೀವು ಕೇಳಿ ಅಂತಂದಾಗ ಬೇಡ ನನಗೆ ಈ ಕತೆ ಮಾತ್ರ ನೀವು ಹೇಳಬೇಡ ನೀ ಮಾಡು ನೀನು ಏನೋ ಒಂದು ಮಾಡಿರ್ತೀಯ ನಾನು ನೀನು ಕೂತ್ಕೊಂಡು ಮಾಡಿದಾಗೆಲ್ಲ ಏನೋ ಒಂದು ಬರ್ತಾಯಿದೆ ಏನೋ ಒಂದು ಆಗ್ತಾಯಿದೆ ಏನೋ ಒಂದು ಸೆಟ್ ಆಗ್ತಾಯಿಲ್ಲ ಯಾಕೆಂತಂದರೆ ಈ ಕಥೆಯನ್ನು ನಾನು ಬರೆದಿದ್ದು ಕಥೆ ಚಿತ್ರಕಥೆ ಬರ್ಕೊಂಡಿದ್ದ ಒಂದು ನಾಲ್ಕು ದಿವಸದಲ್ಲಿ ಗೀಚ್ಕೊಂಡಂತಹ ಒಂದು ಕಥೆ ಚಿತ್ರಕಥೆ ಒಂದು ಎಪ್ಪತ್ತು ಸೀನ್ ಏನಿದೆ ಅದು ನಂಗೆ ಯಾಕೆ ಎಮೋಟ್ ಆಗ್ತೀನಿ ಅಂತಂದರೆ ಪ್ರತಿಯೊಂದು ವಿಷಯನೂ ಅವ್ರ ಹತ್ರ ಹೇಳ್ಕೊತಾ ಇದ್ದೆ ಈ ಒಂದು ಸಿನಿಮಾ ನಾನು ಅವ್ರಿಗೆ ಹೇಳಲಿಕ್ಕಾಗಲಿಲ್ಲ ತದನಂತರ ಏನು ಅಂತಂದರೆ ಅವರು ಈ ಸಿನಿಮಾ ಒಂದರಲ್ಲಿ ನನ್ನ ಜೊತೆ ಟ್ರಾವೆಲ್ ಮಾಡಲಿಲ್ಲ ಅಂದರೆ ಎಗ್ಲಿ ಟು ಆಗಿರ್ಬೋದು ಇಲ್ಲ ಮುತ್ತು ಅಂತ ಪ್ರಾಂತ ಒಂದು ಸಿನಿಮಾ ಇಂಥಿದ್ದಾಗಿರ್ಬೋದು ದಶಮುಖ ಆಗಿರ್ಬೋದು ಎಲ್ಲದರಲ್ಲೂ ಜೊತೆಗಿದ್ದ ಜೀವ ಅದೊಂದು ಜೀವ ಜೊತೆಗಿಲ್ದಂಗೆ ಆಗೋಯ್ತು ಸರಿ ಅದಾದ್ಮೇನೂ ಅನ್ಸುತ್ತಿತ್ತು ತಿರ್ಗ ನನಗೆ ರಮೇಶ್ ಅಣ್ಣನ ಮೇಲೆ ಏನು ತುಂಬ ಆಸೆ ಅಂತಂದರೆ ತೊಂಬತ್ತೊಂದರಲ್ಲಿ ನನಗೆ ಚಿತ್ರರಂಗದಲ್ಲಿ ಸಂಭಾಷಣೆಯ ಸಾಲುಗಳನ್ನು ಹೇಗೆ ಹೇಳಬೇಕು ಅಂತ ಹೇಳಿಕೊಟ್ಟಂತಹ ಮೊದಲನೇ ಗುರು ಬಲೇಕೇಶ್ವ ಅನ್ನೋ ಸಿನಿಮಾದಲ್ಲಿ ಅವರು ಕೋ ಡೈರೆಕ್ಟರ್ ನಾನು ಆರ್ಟಿಸ್ಟ್ ಆಗಬೇಕು ಅಂತ ಚಿತ್ರರಂಗಕ್ಕೆ ಬಂದಿದ್ದು ಅವಾಗ ಬಂದಾಗ ಹೀಗೆ ಹೇಳಬೇಕಮ್ಮ ಹೀಗೆ ಮಾಡಬೇಕಮ್ಮ ದೇವರಾಜ್ ಅವ್ರ ಪಕ್ಕದಲ್ಲಿ ಯಾವಾಗ ಅವ್ರು ತುಂಬಾ ಡೈನಾಮಿಕ್ ಸ್ಟಾರ್ ಫೈರ್ ಥರ ಇರ್ತಾಯಿದ್ರು ಇಫ್ ಯು ಸೇ ಸಾರಿ ಡೋಲ್ ಸೇ ಸಾರಿ ಟು ಮಿ ಟೆಲ್ ಟು ಯುವರ್ ಲೈಫ್ ಅಂತ ಹೇಳೋರು ದೇವರಾಜ್ ಸರ್ ಸೊ ಆ ನಿಟ್ಟಿನಲ್ಲಿ ಆ ಥರ ತಪ್ಪುಗಳನ್ನು ಮಾಡೋ ಟೈಮ್ನಲ್ಲಿ ನನ್ನ ತಿತ್ತಿದಂತಹ ಮೊದಲನೇ ಗುರು ಯಾರು ಅಂತದ ರಮೇಶ್ ಸರ್ ಸರಿ ಕೆರಿ ಸರ್ ನಾನು ಅವಿಬ್ಬರು ಮಿಸ್ ಮಾಡಿಕೊಂಡಾಗ ಏನು ಬೇರೆ ವಿಧಿ ಇರಲಿಲ್ಲ ನನಗೆ ಒಬ್ಬ ಬೇಕು ಯಾ ಪ್ರತಿಯೊಬ್ಬ ರೈಟ್ರಿಗೂ ತನ್ನ ತನ್ನ ಒಂದು ಯೋಚನೆಯನ್ನು ಹೇಳ್ಕೊಂಡು ಇನ್ನೊಬ್ಬರು ಬೇಕಾಗುತ್ತೆ ಆ ನಿಟ್ಟಿನಲ್ಲಿ ನಾನು ಅಣ್ಣನ ಹತ್ರ ಹೋಗಿ ಅಣ್ಣ ಹಿಂಗಿದೆ ನನ್ನ ಕನಸನ್ನು ಕಂಡ್ಕೊಂಡಿದ್ದೀನಿ ಸತ್ಯ ಮಾಡಿ ಹೇಳ್ತೀನಿ ಕೆ ವಿ ರಾಜು ಸರ್ ಮೇಲುಗಡೆ ಇತ್ತು ನನ್ನ ಗುರುಗಳು ನಮ್ಗೆ ಆಶೀರ್ವಾದ ಮಾಡಿದ್ರೆ ಈ ಗುರುಗಳು ಇವರಿದ್ದ ಹೋಗಿದ್ರೆ ಪ್ರಾಯಶ ನಾನು ಯಾರೂ ಬಂದೀವಿ ಅದಕ್ಕಿನ ಮೇಲೆ ನಾವು ಕೂರ್ತಾನೆ ಇರಲಿಲ್ಲ ಅದೇನು ಅನ್ನಿಸ್ತಾ ಏನೋ ಮಗನಿಗಿಂತ ಹೆಚ್ಚಾಗಿ ನಿನ್ನೊಗ್ಗಮ್ಮ ಅಂತಂದ್ರು ಇದೇ ಮಾತನೇ ನನಗೆ ಕೆ ವಿ ರಾಜು ಸರ್ ಹೇಳ್ತಾ ಇದ್ದರು ನುಗ್ಗಾಯ ಅನ್ನೋರು ಅಣ್ಣ ಬಂದು ನುಗ್ಗಮ್ಮ ಅಂತಂದರು ಈ ನುಗ್ಗು ಹಗಲು ರಾತ್ರಿ ಏನಾಗುತ್ತೋ ಜೊತೆಗೆ ನಿಲ್ತೀನಿ ಮಾಡ್ತೀನಿ ಅಂತಂದರು ಇಟ್ ಆಲ್ ಸ್ಟಾರ್ಟೆಡ್ ಫ್ರಮ್ ಲಾಸ್ಟ್ ಡಿಸೆಂಬರ್ ಧನುರ್ ಶುರು ಆಗೋಕ್ಕೆ ಮುಂಚೆ ನಾನು ಅಣ್ಣನಿಗೆ ಕತೆ ಹೇಳಿದೆ ಕತೆ ಹೇಳಬೇಕಾದ್ರೆ ಒಂದು ಇತ್ತು ಯಾಕೆ ಅಂತಂದರೆ ರಮೇಶ್ ಅಣ್ಣ ಇಸ್ ನಾಟ್ ಲೆಸ್ ದೆನ್ ಕೆ ವಿ ರಾಜ ಸಹ ಇಬ್ಬರು ಅವರಿಬ್ಬರು ಅಣ್ಣ ತಮ್ಮಂದರು ಅಪ್ಪ ಅಮ್ಮನೊ ಥರನೇ ಇತ್ತವರು ಸೌರ ಹತ್ರ ಕತೆ ಹೇಳ್ಬೇಕಾದ್ರೆ ನಂಗೆ ಅದನ್ನು ಭಯ ಇತ್ತು ಏನು ಹೇಳ್ತಾರೋ ಈ ಜೀವ ಇನ್ನೇನು ಹೇಳುತ್ತೋ ಕರೆಕ್ಷನ್ಸ್ ಏನು ಹೇಳುತ್ತೋ ಅಂತ ಕತೆ ಕೇಳಿದ ಮೊದಲನೇ ಆರ್ಟಿಸ್ಟ್ ಏನು ಅಂದ್ಕೊಂಡಿದೀಯಾ ಅಂತ ಕೇಳಿದ್ರು ಈ ಸಿನಿಮಾದಲ್ಲಿ ಒಟ್ಟು ಐವತ್ತಾರು ಜನ ಇದ್ದಾರೆ ನಾನು ಅಂದೆ ಅಣ್ಣ ಕನಸ್ಕೊಂಡಿರೋದು ಏನು ಅಂತಂದರೆ ಇದನ್ನು ನಾನೇ ಮಾಡಬೇಕು ಅಂದ್ಕೊಂಡಿದ್ದೀನಿ ಅಂತಂದು ಒಂದು ಸರಿ ಯೋಚನೆ ಮಾಡಿದಂತಹ ಜೀವ ರಮೇಶ್ ಅಣ್ಣ ಯಾಕೆ ಅಂತಂದರೆ ಅವ್ರು ಆಲ್ರೆಡಿ ಈಗ ಆಲ್ರೆಡಿ ಅವರೊಂಥ ಏಳು ಎಂಟು ಸಿನಿಮಾ ಮಾಡಿಬಿಟ್ಟಿದ್ದಾರೆ ನಾನು ಮಾಡ್ತೀನಿ ಅಂದಾಗ ಅಯ್ಯೋ ನೀನು ನುಗ್ತಾ ಇದೆಯಾ ನಾನು ಮಾಡಾಯಿತು ನೀನು ಬರ್ತಾ ಇದೆಯಾ ಕೈಯಲ್ಲಿರೋದೆಲ್ಲ ಏನೋ ಮಾಡ್ಕೋತೀಯಾ ಇಲ್ಲೇ ಇದೊಂದು ಯೋಚನೆ ಹೋಗಿದೆ ಯಾಕೆ ಅಂತಂದರೆ ಅಣ್ಣನಾಗಿ ನಿಂತಿದ್ದಾರೆ ತಿರ್ಗ ಅವರು ತಂದೆ ಸ್ಥಾನದಲ್ಲಿ ನಿಂತಿದ್ದಾರೆ ಒಂದು ಕ್ಷಣ ಯೋಚನೆ ಮಾಡಿದ್ರು ಸರಿ ಮಾಡು ತಿರ್ಗಾ ಆರ್ಟಿಸ್ಟ್ ಯಾರು ಅಂದ್ಕೊಂಡಿದೆಯಾ ನಾನು ರಮೇಶ್ ಅಣ್ಣಗೆ ಒಂದೇ ಮಾತಂದೆ ಅಣ್ಣ ನನಗೆ ಆರ್ಟಿಸ್ಟ್ ಮೇಲೂ ನಂಬಿಕೆ ಇಲ್ಲ ಅಣ್ಣ ನನಗೆ ಕತೆ ಬಿಟ್ಟರೆ ಬೇರೆ ಏನೂ ಗೊತ್ತಿಲ್ಲ ನನಗೆ ಸ್ಕ್ರೀನ್ ಪ್ಲೇ ಬಿಟ್ಟರೆ ಬೇರೆ ಏನು ಗೊತ್ತಿಲ್ಲ ಆರ್ಟಿಸ್ಟ್ ಯಾರು ಅನ್ನೋದು ನನ್ನ ನಂಬಿಕೆ ಅಣ್ಣ ಬಟ್ ಈ ಕಥೆ ಮೇಲೆ ಐವತ್ತೈದು ಜನಕ್ಕೆ ಆದರೆ ಐವತ್ತೈದು ಜನನೂ ಹೊಸುಬರನೆ ಹಾಕೊಂಡು ಹೋಗೋಣ ಅಂತಂದೆ ತಿರ್ಗೊಂದು ಸರಿ ಯೋಚನೆ ಮಾಡಿದ್ರು ಕಾರಣ ತಂದೆ ಸ್ಥಾನ ಅಣ್ಣನ ಸ್ಥಾನದ ಕೂತಿದ್ರು ಯೋಚನೆ ಮಾಡಿ ಸರಿ ನೀನು ಗ್ಯಾರಂಟಿನ ನೋಡ್ತೀಯಾ ಯಾಕೆಂದರೆ ಒಬ್ಬರಲ್ಲ ಇಬ್ಬರಲ್ಲ ಮೂರು ಜನ ಅಲ್ಲ ಐವತ್ತೈದು ಜನನ ಸೆಟ್ಟಲ್ಲಿ ತಿದ್ದುಕೊಂಡು ನೀನು ಮೊದಲನೇ ಸರಿ ಮಾಡ್ತಿದ್ದೀನಿ ಅಂತ ಹೇಳ್ತಾ ಹೇಳ್ತಾಯಿದ್ದೀವಿ ಅದನ್ನು ಮಾಡಿಕೊಂಡು ತದನಂತರ ಎಲ್ಲವನ್ನೂ ಹೋಗ್ಬೇಕು ಅದರಲ್ಲಿ ನಿನ ಕೈಲಾಗತ್ತೆ ಅಂತ ನಾನು ಪ್ರಾಮಿಸ್ ಮಾಡಿದ್ರೆ ಐ ದೇ ವಿತ್ ಯು ಅಂತ ಅಂದೆ ಎಲ್ಲೇ ಆ ಕಡೆ ಈ ಕಡೆ ಹೋದರೂ ನನ್ನನ್ನು ತಿದ್ದಲಿಕ್ಕೆ ನನ್ನನ್ನು ಹಿಡಲಿಕ್ಕೆ ನೀವು ಹಿರಿದಗಡೆ ನಿಂತೇ ಇರ್ತೀರ ನನ್ನ ಯೋಚನೆ ಏನಿದೆ ನೀವು ನೀವೊಬ್ಬರು ಜೊತೆಗಿರಿ ಸಾಕು ನನಗೆ ಇನ್ನೇನು ಬೇಡ ನಾನು ಮಾಡ್ತೀನಿ ಅಂತಂದೆ ಆ ನಿಟ್ಟಿನಲ್ಲಿ ಏಪ್ರಿಲ್ ಹದಿನೆಂಟನೇ ತಾರೀಕು ಮುಹೂರ್ತ ಮಾಡಿದ್ವಿ ಏಪ್ರಿಲ್ ಹದಿನೈದನೇ ತಾರೀಕು ಗೊತ್ತಿತ್ತು ಗೊತ್ತಿರ್ತೇನೋ ಪ್ರಶಾಂತ್ ಅವರು ಮರೋಟ ಸಿನಿಮಾದ ಪ್ರಶಾಂತ್ ಅದೇನು ದೇವ್ರ್ ಕಳ್ಸಿಕೊಟ್ಟಂಥ ವರ ಅನ್ಸುತ್ತೆ ಆ ಪಾತ್ರಕ್ಕೆ ಬೇರೆಯವ್ರನ್ನ ಇಟ್ಕೊಂಡು ನಾವು ಮುನ್ನಿದ್ವಿ ಪ್ರಶಾಂತ್ ಅವ್ರಿಗೆನೋ ಹೋಗಿ ನೀವೇನೋ ಸಿನಿಮಾ ಮಾಡ್ತಾ ಇದ್ದೀರಂತೆ ಅಂತಂದ್ರು ಹೌದು ಸರ್ ಮಾಡ್ತಾ ಇದ್ದೀನಿ ಅಂತಂದೆ ನನಗೊಂದು ಪಾತ್ರ ಇದ್ರೆ ಹೇಳಿ ಸಾರ್ ಅಂತಂದ್ರು ಅಯ್ಯೋ ಸಾರ್ ಈಗ ಕೇಳ್ತಾ ಇದ್ದೀರಾ ಸಿನ್ಮಾ ಸ್ಟಾರ್ಟ್ ಆಗ್ಬಿಟ್ಟಿದೆ ಸಾರ್ ಅಂತಂದ್ರೆ ಸರ್ ಏನಾದರೂ ಪರವಾಗಿಲ್ಲ ಒಂದು ದೊಡ್ಡ ಪಾತ್ರ ಕೊಡಿ ನಿಮ್ಮ ಜೊತೆ ಮಾಡ್ತೀನಿ ಅಂತಂದ್ರು ತದನಂತರ ಇದಕ್ಕೆ ಯಾರು ತುಂಬ ಮೇನ್ ಒಂದು ಲೀಡು ಇರುತ್ತೋ ಆ ಒಂದು ಪಾತ್ರಕ್ಕೆ ಯಾರನ್ನ ಆಯ್ಕೆ ಮಾಡ್ಕೊಂಡಿದ್ರು ಅವ್ರ ಹತ್ರ ಕ್ಷಮೆ ಹಾಕ್ಸಿ ರಮೇಶಣ್ಣ ಕೇಳಿದಣ್ಣ ಹಿಂಗೆ ಹೇಳ್ತಾ ಇದ್ದಾರೆ ಬ್ಲ್ಯಾಂಕಾಗಿ ಒಪ್ಕೊಂಡು ಇದೇನಾಗಿದೆಯೋ ಯಾರು ಪದ್ಯಾರೋ ನಾನು ಬೇಕಾರೆ ಸಾರಿ ಅಂತ ಹೇಳ್ತೀನಿ ಅವಳನ್ನು ಹೇಳ್ಕೊಂಬ ಅಂತಂದರು ಹೀಗೆ ಅವ್ರು ಬಂದರು ತದನಂತರ ಪದ್ಮಾವಸಂತಿ ಅವರು ಅವರು ಫೋನ್ ಮಾಡಿದಾಗ ಸಾರ್ ಯಾವ್ದಾದ್ರು ಒಂದು ಪಾತ್ರ ಇದ್ರು ಸರಿ ನಾನು ಮಾಡ್ತೀನಿ ಸೊ ಅವರು ಆದರು ಅದಾದಮೇಲೆ ಕೋಟೆ ಪ್ರಭಾಕರ್ ಅವರು ಸರ್ ನೀನು ಏನು ಮಾಡ್ತಾಯಿದ್ದೀರಾ ನನ್ನನ್ನು ಯಾಕೆ ಸರ್ ಬಿಡ್ತಾಯಿದ್ದೀರಾ ಸರಿ ಹೀಗೆ ಈ ಥರ ಮುನಿ ಅವರು ಫೋನ್ ಮಾಡ್ತಾರೆ ಐ ಆಮ್ ವೆರಿ ಹ್ಯಾಪಿ ದಟ್ ಮುನಿ ಮೇ ಸೋ ಮಚ್ ಒಳ್ಳೊಳ್ಳೆ ಸ್ಟೇಜ್ ಆರ್ಟಿಸ್ಟ್ ಬಿಕಾಸ್ ಬೇಸಿಕಲಿ ಅವರು ನಂಗ ಇದರಿಂದ ಬಂದಿರೋದ್ರಿಂದ ಅವರು ಒಂದಷ್ಟು ಜನರ ತಂದು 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 ನಮ್ಮ ಮುಂದೆ ನಿಲ್ಲಿಸಿದಾಗ ಬ್ಲ್ಯಾಂಕ್ಲಿ ಆ್ಯಕ್ಸೆಪ್ಟ್ ಬಿಕಾಸ್ ನಮಗೆ ಬೇಕಾಗಿದ್ದು ಏನಂದ್ರೆ ಆ ಫೀಚರ್ಸ್ ಚೆನ್ನಾಗಿರಬೇಕು ಅವರಲ್ಲಿ ಮಾಡ್ತೀವಿ ಹಸು ಇರಬೇಕು ಆ ಹಸು ಮತ್ತು ಫೀಚರ್ಸ್ ಎರಡು ಇದ್ದಾಗ ಏನು ಬೇಕಾದ್ರೂ ನುಗ್ಬೋದು ಅನ್ನೋ ನಿಟ್ಟಿನಲ್ಲಿ ನುಗ್ತಾ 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 ಒಂದು ಐವತ್ತೈದು ಜನ ತಂಡವನ್ನು ಕಟ್ಟಿದ್ವಿ ಸಾಧುಗೆ ಇಡೀ ಕಥೆಯನ್ನು ಹೇಳಿದ್ವಿ ನಾನು ನಿಲ್ತೀನಿ ನಿನ್ನ ಜೊತೆ ಅಂತಂದ್ರೂ ಕಾರಣ ಏನು ಅಂತಂದರೆ ಸಾಧು ಆಲ್ಸೋ ಹಿ ಟ್ರಾವೆಲ್ ವಿತ್ ಮೀ ಫ್ರಮ್ ಪಾಸ್ಟ್ ತರ್ಟಿ ಇಯರ್ಸ್ ಸಾಧುನ ನಾನು ಎಂಬತ್ತೊಂದರಿಂದ ನೋಡ್ತಾ ಇದ್ದೆ ನನಗಾಗಿ ಹನ್ನೊಂದು ವರ್ಷದ ಹುಡುಗ ನಮ್ಮ ತಂದೆಯ ಜೊತೆ ಕೆಲಸ ಮಾಡಿದಂತಹ ಜೀವ ಮಂಜು ಮಾಸ್ಟರ್ ಫೋನ್ ಮಾಡಿದ್ರೆ ರವಿ ನಾನು ನಿಲ್ತೀನಿ ಅಂತಂದ್ರೂ ಕಾರಣ ತೊಂಬತ್ತು ನಾಲ್ಕರಿಂದ ಅವ್ರ ಜೊತೆ ನಾನು ಅಸ್ಟೆಂಟ್ ರೈಟರ್ ಆಗಿ ಅವರು ಇದ್ದ ಅಲ್ಲಿಂದ ಸ್ಟಾರ್ಟ್ ಆಯಿತು ರೆಡ್ಡಿ ರೆಡ್ಡಿ ಬಗ್ಗೆ ತುಂಬಾ ಮಾತಾಡಿದೆ ಹೇಳ್ತೀನಿ ಅವರು ಈ ಥರದ್ರಲ್ಲೆಲ್ಲ ಕೈ ಜೋಡಿಸಿ ಕೈ ಜೋಡಿಸಿ ಕೈ ಜೋಡಿಸಿ ಶುರು ಮಾಡಿ ಏಪ್ರಿಲ್ ಹದಿನೆಂಟನೇ ತಾರೀಕು ವಿ ಲಾಂಚ್ ಆ ನನಗೆ ಹೇಳಿ ನನ್ನ ಮಾಡ್ತಾ ಇದ್ದೀನಿ ಅಂತಂದೆ ಒಳ್ಳೇದಾಗಲಿ ಚಿನ್ನ ಚೆನ್ನಾಗಾಗುತ್ತೆ ನೀನು ಯೋಚನೆ ಮಾಡಬೇಡ ಅಂತಂದರು ಫಸ್ಟ್ ಡೇ ವೆಲ್ಕಮ್ ಆನ್ ಬೋರ್ಡ್ ಅಂತ ಏನಿತ್ತು ಅದು ರಮೇಶ್ ಅಣ್ಣನ ಒಂದು ಫೋಟೋ ಹಾಕಿ ವೆಲ್ಕಮ್ ಆನ್ ಬೋರ್ಡ್ ಎಮ್ ಎಸ್ ರಮೇಶ್ ಸರ್ ಅಂತ ಹೇಳಿ ಹೇಳಿ ಒಂದು ಪೋಸ್ಟ್ರ್ ರೆಡಿ ಮಾಡಿ ಪ್ರತಿ ಆರ್ಟಿಸ್ಟ್ ಪ್ರತಿ ಟೆಕ್ನಿಷಿಯನ್ಸ್ಗೂ ಒಂದೊಂದು ಪೋಸ್ಟ್ರನ್ನ ಆನ್ಲೈನಲ್ಲಿ ರಿಲೀಸ್ ಮಾಡಲಿಕ್ಕೆ ಶುರು ಮಾಡಿದ್ವಿ ಅಂತ ಪರ್ಟಿಕ್ಯುಲರ್ ಫಸ್ಟ್ ಪೋಸ್ಟ್ರೇ ನಾಗೇಂದ್ರ ಸರ್ ಟೂಡ್ ಎಡ್ಸ್ ಗುಡ್ ಬೇರೆ ಥರನೇ ಕಾಣ್ತಾ ಇದ್ದಾರೆ ವಿನ್ ಗೋ ಹ್ಯಾಟ್ ಯಾಕೆ ಅಂತಂದರೆ ಎಲ್ಲ ಸಿನಿಮಾಗಳಿಗೂ ನನ್ನ ಹಿಂದಿವೆ ಪಿತಾಮಹರಕರ ನಿಂತ್ಕೊಂಡಂತಹ ಜೀವ ಅದು ನುಗ್ಗು ಅಂತಂದರು ಮುಹೂರ್ತ ಮಾಡಿದ್ವಿ ಒಂದು ನಾಲ್ಕನೇ ದಿವಸ ಅದೇನೋ ಗೊತ್ತಿಲ್ಲ ಐ ಲಾಸ್ಟ್ ಮೈ ಸಿಸ್ಟರ್ ಶೂಟಿಂಗ್ ಮಾಡ್ತಾ ಇದ್ವಿ ಹೀಗೆ ಇಪ್ಪತ್ತೊಂದನೇ ತಾರೀಕು ಅನಿಸುತ್ತೆ ರೆಡ್ಡಿಗೆ ಮತ್ತು ರಮೇಶ್ ಅಣ್ಣ ಅವರು ಫೋನ್ ಬಂತು ಅವ್ರ ತಾಯ ಅವ್ರ ಅಕ್ಕ ಹೀರೋ ಬಿಟ್ಟಿದ್ದಾರೆ ಸಡನ್ ಆಗಿ ರಮೇಶ್ ಅಣ್ಣ ಹೇಳಿದ್ರು ಇಲ್ಲ ನಿಲ್ಸು ಬಿಚ್ಚು ನಿಲ್ಸು ಪೂರ ಇಲ್ಲ ನೀವು ಫಸ್ಟ್ ಹೋಗು ಅಂತಂದ್ರೆ ಈಗ ಒಟ್ಟು ಒಂದು ಎಂಬತ್ತು ಜನಕ್ಕರೂ ಮಾರ್ಕೆಟು ಮಾರ್ಕೆಟಲ್ಲಿ ಒಂದು ಇಪ್ಪತ್ತು ಇಪ್ಪತ್ತೈದು ಜನ ಪೊಲೀಸ್ ಅವ್ರಿಗೆಲ್ಲ ಪೇ ಮಾಡಿದ್ವಿ ಎಲ್ಲ ಮಾಡಿದ್ವಿ ಸಿಸ್ಟರ್ ನಾನು ಒಂದು ಹೀರೋದ್ರಿಂದ ಬೇರೆ ಯಾರು ಇಲ್ಲೇ ಇರೋದ್ರಿಂದ ಐ ರೆಸ್ಟ್ ಬ್ಯಾಕ್ ಅಲ್ಲಿ ಹನ್ನೊಂದು ಗಂಟೆಗೆ ನ್ಯೂಸ್ ಬಂತು ಈ ಬ್ಯಾಕ್ ಐ ಫಿನಿಶ್ಡ್ ಐ ಕರ್ಮ ಏನಿತ್ತು ಎಲ್ಲ ಮಾಡಿ ನಮ್ಮ ಬ್ರಾಹ್ಮಣರು ಸಂಪ್ರದಾಯದಲ್ಲಿ ಏನಿದೆಯೋ ಅದೆಲ್ಲ ಮುಗಿಸಿ ಮತ್ತೆ ರಾತ್ರಿ ಹೊಡ್ಬೇಕಾರೆ ಕೋಟಿ ಪ್ರಭಾಕರ್ನ ಕೇಳಿದೆ ಈ ಸ್ನೇಹ ಸ್ನೇಹಿತರು ಅನ್ನೋದು ಇದಕ್ಕೆ ಅನಿಸುತ್ತೆ ಅಸ್ತಿ ಬಿಡೋದಕ್ಕೆ ಮೂರು ದಿವಸ ನಾ ಇರಬೇಕಾಗಿತ್ತು ಬಟ್ ನಾ ಇರೋಕ್ಕಾಗಲಿಲ್ಲ ಎಲ್ಲೋ ಆಜೀವ ಅಂತ ಸರ್ ಫಸ್ಟು ಶೂಟಿಂಗ್ ಮುಗಿಸಿ ಅದಕ್ಕೆ ಹೇಳೋದು ಫ್ರೆಂಡ್ಸ್ ವೆರಿ ಇಂಪಾರ್ಟೆಂಟ್ ಇಲ್ಲ ಲೈಫ್ ಅಂತ ನೀವು ಕೆಲಸ ಮಾಡಿ ಸರ್ ನಾನು ಅಕ್ಕದ ಮಗು ಕರ್ಕೊಂಡು ನಾನು ಹಸ್ತಿ ಸಪ್ಷನ್ ಮುಗಿಸ್ಕೊಂಡು ಬರ್ತೀನಿ ಅಂತೆಲ್ಲ ಹೇಳಿ ಈ ಥರ ಸ್ಟಾರ್ಟ್ ಆದರೆ ಇಲ್ಲೋ ಇನ್ನೊಂದು ಮೂರು ದಿವಸಕ್ಕೆ ನಮ್ಮ ಗಿರಿ ಸರ್ ಅವ್ರ ತಮ್ಮ ಹೋಗ್ಬಿಡ್ತಾರೆ ಲಾಡ್ ಆಫ್ ಇಂಟ್ರೆನ್ಸ್ ಇಂದ ಶೂಟ್ ಒಂದಲ್ಲ ಎರಡಲ್ಲ ಬರ್ತಾ ಇದೆ ಒಂದೇ ಯಾವುದೋ ಗಾಡಿ ಬರುತ್ತೆ ಗಾಡಿ ಇದ್ದಗಿದಾಗ ಆಕ್ಸಿಡೆಂಟ್ ಆಗಿಬಿಡುತ್ತೆ ಬಿಡುತ್ತೆ ಇನ್ನೊಂದು ಯಾವುದೋ ಗಾಡಿ ಬರುತ್ತೆ ಇದ್ದಗಿದ್ದಾಗೆ ಟಾಪಲ್ ಆಗಿದ್ದು ಓಡುತ್ತೆ ಅವ್ರು ಬರ್ತಿರ್ತಾರೆ ನಾಲ್ಕು ಗಂಟೆಗೆ ಮುಂಚೂಣ ನಿದ್ದೆ ಬರ್ತೀನಿ ಅಂತ ಸ್ನೇಹಿತರು ಕೊಟ್ಟರೆ ಸ್ನೇಹಿತರು ಕ್ಲೀನಾಗಿ ತಗೊಂಡೋಗ ಒಳಗಡೆ ಇಳಿಸ್ಬಿಡ್ತಾರೆ ಡೆಂಪಲ್ಲಿ ಸೊ ಈ ಥರದೆಲ್ಲ ಆದರೂ ಕೂಡ ಪುಣ್ಯ ಏನು ಅಂತಂದರೆ ಎಲ್ಲೂ ಶೂಟಿಂಗ್ ನಿಲ್ಲಲಿಲ್ಲ ಎಲ್ಲೂ ಏನೂ ಆಗಲಿಲ್ಲ ಎಷ್ಟು ಚಂದ ಶುರು ಮಾಡಿದ್ವು ಅಷ್ಟೇ ಚೆಂದಾಗಿ ಮೊನ್ನೆ ನಾವು ಶನಿವಾರ ಇಳಿಕರ್ನಲ್ಲಿ ನಮ್ಮ ಸಿನಿಮಾವನ್ನು ಮುಗಿಸಿ ಕುಬ್ಲು ಕಾಯಿ ಹೊಡೆದು ಎಲ್ಲವನ್ನು ಮಾಡಿ ವಿದಾಯ ಹೇಳಬೇಕಾರೆ ಎಲ್ಲರೂ ಎಲ್ಲರ ಕಣ್ಣಲ್ಲೂ ನೀರಿತ್ತು ಕಾರಣ ಏನು ಅಂತಂದರೆ ಇಲ್ಲೆಲ್ಲೂ ನಮಗೆ ದುಡ್ಡು ಬರಲಿಲ್ಲ ಇಲ್ಲೆಲ್ಲ ಕಡೆ ಹರಿದು ಬಂದಿದ್ದು ಏನು ಅಂತಂದರೆ ಪ್ರೀತಿ ಇಲ್ಲೆಲ್ಲ ಕಡೆ ಹರಿದು ಬಂದಿದ್ದು ವಿಶ್ವಾಸ ಎಲ್ಲ ಕಡೆ ಬಂದಿದ್ದು ಕೂಗಿದ್ದೀನಿ ಕಿರ್ಚಾಡಿದ್ದೀನಿ ಅರ್ಚಾಟ ಮಾಡಿದ್ದೀನಿ ಆರ್ಟಿಸ್ಟ್ಗಳು ಎಲ್ಲ ಹೊಸೊಬ್ಬರು ಎಲ್ಲ ಹೊಸೊಬ್ಬರು ಹೊಸೊಬ್ಬರು ನೋಡೋ ಎಲ್ಲ ಮುಖಗಳು ಹೊಸೊಬ್ಬರು ಅವ್ರುಗಳಿಗೆ ಪಾಪ ಅರ್ಥ ಆಗೋಲ್ಲ ಸಿನಿಮಾ ಗೊತ್ತಿಲ್ಲ ಏನೋ ಮಾಡ್ತೀವಿ ಅಂತ ಬರ್ತಾರೆ ಅಲ್ಲೆಲ್ಲ ಆಮೇಲೆ ವೆರಿ ಥಿಂಗ್ ಟೆಂಪರ್ಡ್ ಏನು ಅಂತಂದರೆ ಇಟ್ ವಾಸ್ ಫಾರ್ಟಿ ತ್ರೀ ಡಿಗ್ರೀಸ್ ಬಾಗಲ್ಕೋಟ್ ಏಪ್ರಿಲ್ ಟ್ವೆಂಟಿ ಫೈವ್ ಏಪ್ರಿಲ್ ಏಯ್ಟೀನ್ತ್ ಟು ಮೇ ಫಿಫ್ಟೀನ್ತ್ ಇಟ್ ವಾಸ್ ಮೂರು ಡಿಗ್ರಿ ನಿಂತ್ರೆ ಸ್ನಾನ ಮಾಡ್ತಾ ಇದೀವಾ ನಾವೇನು ಮಾಡ್ತಾ ಇದ್ದೀವಿ ಅಂತ ಗೊತ್ತಿಲ್ಲ ಎಲ್ಲ ಎಸ್ಪೆಷಲಿ ಈಚೆ ಬರ್ಬೇಕಾದ್ರೆ ಒಂದು ವಾರ ತೊಗೊಂಡಿದೆ ನಮ್ಮ ಮುಖಗಳಲ್ಲಿ ಅಷ್ಟೇ ಈಗ ನಾಲ್ಕು ದಿವಸ ಹೋಗ್ಬೋದು ಹಿಂಗೆ ಆಗಿದೆ ಗೊತ್ತಾಗ್ತಿಲ್ಲ ಯಾರ್ಯಾರು ಏನೇನು ಹಿಂಗೆ ಹಿಂಗೆ ಅಂತ ಬಟ್ ದಟ್ ಸಿನಿಮಾ ಇಟ್ ಡಿಮ್ಯಾಂಡೆಡ್ ದಟ್ ಕಲ ದಟ್ ಸಿನಿಮಾ ಇಟ್ ಡಿಮ್ಯಾಂಡೆಡ್ ದಟ್ ಅದೇನೋ ಹೇಳ್ತಾರಲ್ಲ ಆ ಒದ್ದೆ ಆ ವೆಟ್ನೆಸ್ ಅಂತ ಏನು ಹೇಳ್ತಾರಲ್ಲ ಪ್ರತಿ ಶಾರ್ಟಲ್ಲೂ ಅದು ಬೇಕಾಗಿತ್ತು ರಿಯಾಲಿಟಿಗೆ ಅದಕ್ಕೆ ಅದಕ್ಕೆ ಅಂತಲ್ಲ ಸೊ ಆ ನಿಟ್ಟಿನಲ್ಲಿ ಅದು ಕೂಡ ನಮ್ಗೆ ಹೆಲ್ಪ್ ಮಾಡ್ತು ಎಲ್ಲರೂ ತುಂಬ ಚೆನ್ನಾಗಿ ಕೋಆಪ್ರೇಟ್ ಮಾಡಿದ್ರು ಎಲ್ಲರೂ ತುಂಬ ಚೆನ್ನಾಗಿ ಕೈ ಹಿಡಿದ್ರು ಐ ವಾಸ್ ವೆರಿ ಹ್ಯಾಪಿ ಅಂದ್ಕೊಂಡೆ ಅಂದ್ಕೊಂಡಿದ್ದನ್ನು ಒಂದು ಈ ನಲ್ವತ್ತು ನಲ್ವತ್ತಾರು ದಿನಗಳ ಕಾಲ ಏನು ದೇವ್ರ ಸಹಾಯ ಮಾಡಿದ ಅದೆಲ್ಲದಕ್ಕೂ ಮುಖ್ಯವಾಗಿ ದೇವ್ರ ಪ್ರತಿರೂಪವನ್ನು ನಿಂತಿದ್ದೆ ಯಾರು ಅಂತಂದರೆ ನನ್ನ ಗುರುಗಳ ಮೇಲಿಂದ ನಿಂತಹ ಆಶೀರ್ವಾದ ಪ್ಲಸ್ ವೆರಿ ಥ್ಯಾಂಕ್ಫುಲ್ ಟು ವೆರಿ ಥ್ಯಾಂಕ್ ಫುಲ್ ಥ್ಯಾಂಕ್ ಫುಲ್ ಥ್ಯಾಂಕ್ಫುಲ್ ಟು ನನ್ನ ರಮೇಶ್ ನನಗೆ ನಾನು ಥ್ಯಾಂಕ್ಸ್ ಹೇಳೋಕ್ಕೆ ಇಷ್ಟಪಡ್ತೀನಿ ಯಾಕೆಂದರೆ ವಿತೌಟ್ ಸರ್ ದಿರ್ ಇಸ್ ನೋ ಥ್ಯಾಂಕ್ಸ್ ಆಫ್ ಯು ಕೆ ಒಂದು ಲೈನ್ ಅಡ್ಜಸ್ಟ್ ಮಾಡಿರೋ ಯಾಕೆ ಅಂತಂದರೆ ಎಲ್ಲ ವಿಷಯದಲ್ಲಿ ತುಂಬ ಇಂಟ್ರೆನ್ಸಸ್ ಬಂತು ತುಂಬ ತುಂಬ ಬಂತು ಒಂದು ನೂರೆಂಟು ವಿಘ್ನ ಅಂತಾರೆ ಒಳ್ಳೆಯದೇ ಆಗಿರೋ ಒಂದು ಸೆರೆ ಸಾವಿರ ವಿಘ್ನ ಬಂದಿದೆ ಪ್ರತಿ ವಿಷಯದಲ್ಲೂ ವಿಘ್ನ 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 ಈ ನಿಟ್ಟಿನಲ್ಲಿ ಕ್ಯಾಮ್ರಾಗಳು ಸಡನ್ನಾಗಿ ಹೀಟ್ ಆಗ್ಬಿಡೋದು ಕ್ಯಾಮ್ರ ಸಡನ್ನಾಗಿ ಆಫ್ ಆಗ್ಬಿಡೋದು ಫೋರ್ ಫೋರ್ ಅವರ್ಸ್ ಇಲ್ಲ ಸರಿ ಇನ್ನೊಂದು ಕ್ಯಾಮ್ರಾ ತರಿಸು ಅದು ಬೆಂಗಳೂರಿಂದ ಹೊರಡಬೇಕು ಅಲ್ಲಿಂದ ಬರುತ್ತೆ ಅದನ್ನು ವಾಪಸ್ ಕಳಿಸು ಈ ಥರದ್ದು ತುಂಬ ಇದೆ ಹೇಳ್ತಾ ಹೇಳ್ತಾ ಹೋದರೆ ಹೇಳಿದ್ರೆ ಇಟ್ ಬಿಕಮ್ಸ್ ಸೊ ಆ ನಿಟ್ಟಿನಲ್ಲಿ ಎಲ್ಲ ಆರ್ಟಿಸ್ಟ್ ಒಬ್ಬರ ಹೆಸರು ಹೇಳಲಿಕ್ಕೆ ನಾನು ಐವತ್ತೈದು ಜನ ರೈಟ್ ಫ್ರಮ್ ಪ್ರಶಾಂತ್ ಸರ್ ಟು ಅಮೋಘ್ ಅಂತ ನಾನು ಯಾಕೆ ಹೇಳ್ತೀನಿ ಅಂತಂದರೆ ತುಂಬ ಚಿಕ್ಕ ಮಗು ನಮ್ಮ ಟೀಮ್ನಲ್ಲಿ ಇಡೀ ಟೀಮ್ನಲ್ಲಿ ಚಿಕ್ಕ ಮಗು ಯಾರು ಅಂತಂದರೆ ನಮ್ಮ ಗುರುಗಳ ಗುರುಗಳ ಮಗು ಅವನ ಮಗ ಅವನು ಅವನು ಅಲ್ಲಿಂದ ಇಲ್ಲಿವರೆಗೂ ತುಂಬ ಎಲ್ಲರ ಜೊತೆಗೆ ನಿಂತು ಊಟದಿಂದ ಹಿಡಿದು ತಿಂಡಿಯಿಂದ ಹಿಡಿದು ಮಲಗೋ ಜಾಗದಿಂದ ಹಿಡಿದು ಪ್ರತಿಯೊಬ್ಬರು ಎಲ್ಲವನ್ನೂ ಹಂಚ್ಕೊಂಡಿದೀವಿ ಪ್ರೀತಿಯಿಂದ ಹಂಚ್ಕೊಂಡಿದ್ವಿ ಸೊ ಆ ನಿಟ್ಟಿನಲ್ಲಿ ಎಲ್ರಿಗೂ ಥ್ಯಾಂಕ್ಸ್ ಹೇಳಲಿಕ್ಕೆ ಇಷ್ಟಪಡ್ತೀನಿ ಮಾತಾಡಲಿಕ್ಕೆ ತುಂಬಾ ಇದೆ ಅಂತಂತವಾಗಿ ಮುಂದಿನ ದಿನಗಳ ಮಾತಾಡ್ತೀನಿ ಅಂತ ಹೇಳ್ತಾ ಆಗ್ತಾ ಸಿನಿಮಾ ಗ್ಯಾಂಗ್ಸ್ ಆಫ್ ಆಕ್ಚುಲ್ ಆ್ಯಕ್ಚುಲಾಗಿ ಏನು ಅಂತಂದ್ರೆ